Bangladesh ದಲ್ಲಿ ಕ್ಷಿಪ್ರ ದಂಗೆ ನಡೆದು ಹೋಗಿದೆ. Sheikh Hasina ದೇಶ ತೊರೆದಿದ್ದಾರೆ. ಮೀಸಲಾತಿ ಬೇಡ ಅಂತ ಶುರುವಾದಂತಹ ವಿದ್ಯಾರ್ಥಿಗಳ ಪ್ರತಿಭಟನೆ ಕಡೆಗೆ Sheikh Hasina ರಾಜೀನಾಮೆ ನೀಡಬೇಕು ಅಂತ ದಂಗೆಯ ಸ್ವರೂಪ ಪಡೆಯುವಂತಾದದ್ದು ಹೇಗೆ? ಮಾತು ಮಾತಿಗೂ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳನ್ನ ರಜಾಕಾರರು ಅಂತ, ಭಯೋತ್ಪಾದಕರು, ದೇಶದ್ರೋಹಿಗಳು ಅಂತ ಕರೆದಂತ ಹಸೀನಾ ಜೀವ ಉಳಿಸ್ಕೊಳ್ಳೋದಿಕ್ಕೆ ಓಡ್ ಹೋಗ್ಬೇಕಾದಂತಹ ಸ್ಥಿತಿ ಉಂಟಾಗಿದ್ದು ಹೇಗೆ? ಮಾತುಕತೆ ಬಯಸಿದಂತಹ ವಿದ್ಯಾರ್ಥಿಗಳನ್ನ ಧಿಕ್ಕರಿಸಿದವರು ಕಡೆಗೆ ಮಾತುಕತೆಗೆ ಬಾಗಿಲು ತೆರೆದಿದೆ ಅಂತ ಅಂದಾಗ ಅವ್ರ ನಿವಾಸದ ಬಾಗಿಲಲ್ಲೇ ಉದ್ರಿಕ್ತರ ಗರ್ಜನೆ ಕೇಳುವಂತಾದದ್ದು ಹೇಗೆ? ವಿದ್ಯಾರ್ಥಿಗಳ ಪ್ರತಿಭಟನೆ ಹಿಂದೆ ರಾಜಕೀಯ ನೋಡ್ತಾ ಪ್ರತಿಭಟನೆಯನ್ನ ನಿಜವಾಗಿಯೂ ಅರ್ಥ ಮಾಡ್ಕೊಳ್ಳುವಲ್ಲಿ ಹಸೀನಾ ಸೋತದ್ದೆಲ್ಲಿ? ವಿಶ್ವಾಸದ ಬಾಗಿಲು ಮುಚ್ಚಿ ಹೋಗೋದಕ್ಕೆ ಸ್ವತಃ ಹಸೀನಾ ಅವರ ಸರ್ವಾಧಿಕಾರಿ ನಡೆನೇ ಕಾರಣವಾಗಿ ಹೋಯ್ತಾ? Bangladesh ದ ಸಂಸ್ಥಾಪಕನ ಪ್ರತಿಮೆಯನ್ನೇ ಜನರು ಹೊಡೆದು ಉರುಳಿಸೋದಿಕ್ಕೆ ಹಸೀನಾ ರಾಜಕೀಯ ಕಾರಣವಾದದ್ದು ಹೇಗೆ? ಇದೆಲ್ಲದರ ನಡುವೆ ಭಾರತದ ಎದುರು ಧುತ್ತನೆ ಬಂದು ನಿಂತಿರುವಂತಹ ಈ ಹೊಸ ರಾಜತಾಂತ್ರಿಕ ಸವಾಲುಗಳು ಏನೇನು? ಈ ಹೊತ್ತಿನ ಈ ಬಹುಮುಖ್ಯ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಿಮಗೆ ಇಷ್ಟವಾದಂತಹ Vartha Bharati ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರಿಗೆ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. Bangladesh ದಲ್ಲಿ Sheikh Hasina ರಾಜಕೀಯ ಪರ್ವ ಮುಗಿದ ಹಾಗೆ ಕಾಣಿಸ್ತಾ ಇದೆ. ಪ್ರಧಾನಿ ಹುದ್ದೆ ತೊರೆದದ್ದಲ್ಲದೆ ದೇಶವನ್ನು ತೊರೆದಿರುವ ಹಸೀನಾ ಮತ್ತೆ ರಾಜಕೀಯಕ್ಕೆ ಮರಳೋದಿಲ್ಲ ಅಂತ ಅವ್ರ ಮಗ ಸಾಜಿದ್ ವಜಿದ್ ಜಾಯ್ ಹೇಳಿದ್ದು ಆಗಿದೆ. Bangladesh ದ ಕ್ಷಿಪ್ರ ದಂಗೆ ಹಿನ್ನೆಲೆಯಲ್ಲಿ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಉದ್ದದ ಭಾರತ Bangladesh ಗಡಿಯುದ್ದಕ್ಕೂ ಭಾರತದ ಗಡಿ ಭದ್ರತಾ ಪಡೆ ಹೈ ಅಲರ್ಟ್ ಘೋಷಿಸಿದೆ. ವಿದ್ಯಾರ್ಥಿಗಳ ದಂಗೆ Sheikh Hasina ಸರ್ಕಾರದ ತಲೆದಂಡ ತೆಗೆದುಕೊಳ್ಳುವವರೆಗೂ ಕೂಡ ಮುಂದುವರಿಯಿತು. ಮತ್ತೆ ಕಡೆಗೆ ಪ್ರತಿಭಟನಾಕಾರರು ಹಸೀನಾ ರಾಜೀನಾಮೆಗೆ ಮಾತ್ರನೇ ಆಗ್ರಹಿಸಿದ್ರು. ಯಾರ ನಿಯಂತ್ರಣಕ್ಕೂ ಸಿಗದ ಪ್ರತಿಭಟನಾಕಾರರು ಢಾಕಾದ ಕಡೆಗೆ ಮುನ್ನುಗ್ಗಿ ಬಂದು Sheikh Hasina ಅವರ ಅಧಿಕೃತ ನಿವಾಸವನ್ನ ಪ್ರವೇಶಿಸಿದ್ರು. Sheikh Hasina ರಾಜೀನಾಮೆ ನೀಡಿ ದೇಶ ಬಿಟ್ಟು ಪಲಾಯನ ಮಾಡಬೇಕಾಯ್ತು. ಮೀಸಲಾತಿ ತೆಗೆದುಹಾಕುವಂತೆ ಒತ್ತಾಯಿಸಿ ವಿದ್ಯಾರ್ಥಿಗಳು ಶುರು ಮಾಡಿದಂಥ ಪ್ರತಿಭಟನೆ ಯಾವಾಗ ಅಲ್ಲಿ ಗುಂಡಿನ ದಾಳಿ ಆಯ್ತೋ ಆಗ ಬೇರೆಯದೇ ತಿರುವನ್ನ ಪಡೆದುಕೊಳ್ತು. ಅಂತಿಮವಾಗಿ ಹಸೀನಾ ಅವರ ಹದಿನೈದು ವರ್ಷಗಳ ಆಳ್ವಿಕೆ ವಿಲಕ್ಷಣ ಅಂತ್ಯ ಕಂಡಿತು. ಎರಡ್ ಸಾವಿರದ ಒಂಬತ್ತರಿಂದಲೂ Bangladesh ದಲ್ಲಿ ಅವಾಮಿ ಲೀಗ್ ಅಧಿಕಾರದಲ್ಲಿತ್ತು ಮತ್ತು Bangladesh ದ ಸಂಸ್ಥಾಪಕ ಶೇಖ್ ಮುಜಿಬುರ್ ರೆಹಮಾನ್ ಅವರ ಮಗಳು Sheikh Hasina ಪ್ರಧಾನಿ ಹುದ್ದೆಯಲ್ಲಿದ್ರು. ಆಗಸ್ಟ್ ಐದರಂದು ಅವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನ ನೀಡಬೇಕಾಯ್ತು ಮಾತ್ರ ಅಲ್ಲ, ದೇಶವನ್ನೇ ತೊರೆಯಬೇಕಾಯ್ತು. ಹಸೀನಾ ಅವತ್ತಿನಿಂದಲೂ ವಾಸವಿದ್ದಂಥ ನಿವಾಸವನ್ನ ಕಬ್ಜಾ ಮಾಡಿದಂಥ ಉದ್ರಿಕ್ತ ಪ್ರತಿಭಟನಾಕಾರರು ಕಂಡ್ ಕಂಡಿದ್ದನ್ನೆಲ್ಲ ಲೂಟಿ ಮಾಡಿದ್ರು. ಹಸೀನಾ ತಂದೆ ವಿಗ್ರಹವನ್ನು ಕೂಡ ಒಡೆದು ಹಾಕಿದ್ರು. ತೋರಿಕೆಗೆ ಮಾತ್ರನೇ ತಂದೆಯ ಹೆಸರನ್ನ ಹೇಳ್ತಾ, ವಿಗ್ರಹ ಪ್ರತಿಷ್ಠಾಪಿಸ್ತಾ, ಪ್ರಜಾಪ್ರಭುತ್ವದ ಗುಣಗಾನ ಮಾಡ್ತಾ ಹಸೀನಾ ಮಾಡ್ತಿದ್ದದ್ ಮಾತ್ರ ತದ್ವಿರುದ್ಧ ಅನ್ನುವಂಥ ಆರೋಪ ಆಯ್ತು.
ತಾನು ಮುಜಿಬುರ್ ರೆಹಮಾನ್ ಅನುಯಾಯಿ ಅಂತ ಹೇಳ್ಕೊಳ್ತಾ ಇದ್ದಂಥ ಹಸೀನಾ ತನ್ನ ಜನರನ್ನೇ ದೇಶದ್ರೋಹಿಗಳು ಅಂತ ಕರಿತಾ ಇದ್ರು ಅನ್ನೋದು ಜನರ ಸಿಟ್ಟಾಗಿತ್ತು. ಕಡೆಗೆ ಆ ಸಿಟ್ಟು ಮುಜಿಬುರ್ ಮೇಲೆಯೂ ಕೂಡ ತಿರುಗಿದ ಕ್ಷಣಕ್ಕೆ Bangladesh ಸಾಕ್ಷಿ ಆಗ್ಬೇಕಾಯ್ತು. Bangladesh ದ ಸಂಸ್ಥಾಪಕನ ವಿಗ್ರಹವೇ ಉರುಳುವಂತಾಗೋದಿಕ್ಕೆ ಅವ್ರ ಮಗಳು ಹಸೀನಾ ರಾಜಕೀಯ ಕಾರಣ ಆಯ್ತು. ಹಸೀನಾ ದೇಶ ತೊರೆದು ವಿದ್ಯಾರ್ಥಿಗಳ ದಂಗೆ ಸಫಲವಾದದನ್ನ ವಿದೇಶಗಳಲ್ಲಿ ನೆಲೆಸಿರುವಂತಹ Bangladesh ದ ನಾಗರಿಕರು ಸಂಭ್ರಮಿಸಿದ್ದಾರೆ. ಇದೇ ವೇಳೆ ವಿದ್ಯಾರ್ಥಿಗಳು ಸೇನೆಯ ಸರ್ಕಾರ ಬರೋದನ್ನ ಕೂಡ ತಿರಸ್ಕರಿಸಿದ್ದಾರೆ. ಮಧ್ಯಂತರ ಸರ್ಕಾರ ರಚನೆ ತಯಾರಿಯಲ್ಲಿ ಸೇನೆ ಇರುವಾಗ ವಿದ್ಯಾರ್ಥಿಗಳು ಪ್ರಜಾತಾಂತ್ರಿಕ ಸರ್ಕಾರಕ್ಕಾಗಿ ಒತ್ತಾಯಿಸೋದಿಕ್ಕೆ ತೊಡಗಿದ್ದಾರೆ. ಇದೆಲ್ಲದರ ನಡುವೆ ಇಡೀ Bangladesh ದಲ್ಲಿ ಒಂದು ಬಗೆಯ ಅನಿಯಂತ್ರಿತ ಸ್ಥಿತಿ ತಲೆದೂರದಂತೆ ಕಾಣಿಸ್ತಾ ಇದೆ. ಶುರುವಾಗುವಾಗ ವಿದ್ಯಾರ್ಥಿಗಳ ಪ್ರತಿಭಟನೆಯಾಗಿತ್ತು, ಆದ್ರೂ ಕಡೆಗೆ ಇಡೀ ಆಂದೋಲನಕ್ಕೆ ನಾಗರಿಕರು ಕೂಡ ಜೊತೆಯಾಗಿದ್ರು. ಆಗಸ್ಟ್ ನಾಲ್ಕರಂದು ಅಸಹಕಾರ ಆಂದೋಲನ ಶುರುವಾಗಿತ್ತು. ಆಗ್ಲೇ ಆಡಳಿತಾರೂಢ ಅವಾಮಿ ಲೀಗ್ ಮತ್ತು ಪ್ರತಿಭಟನಾಕಾರರ ನಡುವೆ ಸಂಘರ್ಷ ಉಂಟಾಯಿತು. ತೊಂಬತ್ತಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ರು. ಮೀಸಲಾತಿ ಕುರಿತ ಸಿಟ್ಟು ತಿಂಗಳಿಂದ ಭುಗಿಲೆದ್ದಿದ್ದು ಕಡೆಗೆ ಹದಿನೈದು ವರ್ಷಗಳ ಹಸೀನಾ ಅಧಿಕಾರವನ್ನ ಕೊನೆಗಾಣಿಸಿದೆ. ಸುದೀರ್ಘ ಅವಧಿಯಿಂದ ಅಧಿಕಾರದಲ್ಲಿದ್ದು ಎಲ್ಲವನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಜನತೆಗಿಂತ ಹೆಚ್ಚಿನವರು ಅಂತ ಭಾವಿಸಿದವ್ರ ಕುರ್ಚಿ ಉರುಳಿದೆ. Bangladesh ದ ರಸ್ತೆಗಳು ಈ ರೀತಿ ಉದ್ರಿಕ್ತರಿಂದ ತುಂಬಿ ಹೋಗಿದ್ದು ಹಿಂದೆಂದೂ ಕಂಡಿರದ ರೀತಿಯ ಸನ್ನಿವೇಶ ಆಗಿತ್ತು. ವಿದ್ಯಾರ್ಥಿಗಳ ದಂಗೆ ಎಂಥ ತೀವ್ರತೆ ಪಡೆದಿತ್ತು ಅಂತ ಅಂದ್ರೆ ಅದನ್ನ ನಿಯಂತ್ರಿಸೋದು ಹೋಗ್ಲಿ, ಸರ್ಕಾರಕ್ಕೆ ತನ್ನನ್ನೇ ಉಳಿಸ್ಕೊಳ್ಳೋದು ಆಗದೆ ಹೋಯ್ತು. ಇಂಟರ್ನೆಟ್ ಸ್ಥಗಿತಗೊಳಿಸೋ ಮೂಲಕ ಪ್ರತಿಭಟನೆಯನ್ನ ಹತ್ತಿಕ್ಕೋದು ಸಾಧ್ಯ ಇಲ್ಲ ಅನ್ನೋದು Bangladesh ದಲ್ಲಿ ಸಾಬೀತಾಯ್ತು. Bangladesh ದಾದ್ಯಂತ ಕರ್ಫ್ಯೂ ವಿಧಿಸಿದ್ರು ಕೂಡ, ಢಾಕಾದ ದಾರಿಗಳನ್ನೆಲ್ಲ ಬಂದ್ ಮಾಡಿದ್ರು ಸಿಟ್ಟಿಗೆದ್ದಂಥ ಜನರನ್ನ ಕಟ್ಟಿ ಹಾಕೋದಿಕ್ ಸಾಧ್ಯ ಆಗಲಿಲ್ಲ. ಮೂರು ಕಿಲೋಮೀಟರ್ ಗಟ್ಟಲೆ ಉದ್ದದ ರಕ್ಷಣೆಯಲ್ಲಿದ್ರು ಕೂಡ ಹಸೀನಾ ನಿವಾಸಕ್ಕೆ ಪ್ರತಿಭಟನಾಕಾರರು ನುಗ್ಗೋದನ್ನ ತಡೆಯೋದಿಕ್ಕಾಗ್ಲಿಲ್ಲ ಮತ್ತು ಹಸೀನಾ ದೇಶ ಬಿಟ್ಟು ಪಲಾಯನಗೈಯೋದು ಅನಿವಾರ್ಯವಾಗಿ ಹೋಯ್ತು. ಪ್ರತಿಭಟನೆ ಶಾಂತ ರೀತಿಯಿಂದಲೇ ಶುರುವಾಗಿತ್ತು. ಮೀಸಲಾತಿ ತೆಗಿಬೇಕು ಅನ್ನುವಂಥದ್ದಷ್ಟೇ ಅಲ್ಲಿ ವಿದ್ಯಾರ್ಥಿಗಳ ಒತ್ತಾಯ ಆಗಿತ್ತು. ಆದ್ರೆ ಯಾವಾಗ ಈ ಪ್ರತಿಭಟನಾಕಾರರನ್ನ ಹಸೀನಾ ರಜಾಕಾರರು ಅಂತ ಕರೆದ್ರು ಆಗ ಎಲ್ಲವೂ ಅಲ್ಲಿ ಬದಲಾಗೋಯ್ತು. ಅದು Bangladesh ದಲ್ಲಿ ದೇಶದ್ರೋಹಿಗಳಿಗೆ ಬಳಸುವಂಥ ಪದ. ರಜಾಕಾರರು Bangladesh ದ ಸ್ವತಂತ್ರ ಹೋರಾಟದ ಭಾಗವಾಗಿರದೆ ಪಾಕಿಸ್ತಾನದ ಪರವಾಗಿದ್ರು ಅಂತ ಹೇಳಲಾಗುತ್ತೆ. ಹಸೀನಾ ಅಂಥದ್ದೊಂದು ಪದವನ್ನ ಪ್ರತಿಭಟನಾಕಾರರ ವಿರುದ್ಧ ಬಳಸಿದ್ದೆ ಆಕ್ರೋಶ ಭುಗಿಲೆದ್ದಿತ್ತು. ಪ್ರತಿಭಟನಾಕಾರರನ್ನ ತಡೆಯೋದಿಕ್ಕೆ ಸರ್ಕಾರ ದಮನಕಾರಿ ನೀತಿಗಳನ್ನ ಅನುಸರಿಸಿದ್ರಿಂದಾಗಿ ಪರಿಸ್ಥಿತಿ ಇನ್ನೂ ವಿಕೋಪಕ್ಕೆ ಹೋಯ್ತು. ಮೂರ್ನೂರಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ದಾರೆ ಅಂತ ಅಧಿಕೃತವಾಗಿ ಹೇಳಲಾಗ್ತಾ ಇದೆ. ಆದ್ರೂ ಸರ್ಕಾರದ ಇಂಥ ಹಿಂಸಾತ್ಮಕ ನಡೆಯಿಂದಾಗಿ ಸಾವಿರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜನತೆಯ ಧ್ವನಿಯನ್ನ ಇಂಟರ್ನೆಟ್ ಸ್ಥಗಿತಗೊಳಿಸುವ ಮೂಲಕ ಅಡಗಿಸಲಾಗದು ಅನ್ನೋದಕ್ಕೆ ಸಾಕ್ಷಿ ಅನ್ನುವಂತೆ ಬಾಂಗ್ಲಾ ವಿದ್ಯಮಾನ ಇವತ್ತು ನಮಗೆ ಕಾಣಿಸ್ತಾ ಇದೆ. ವಿದ್ಯಾರ್ಥಿಗಳನ್ನ ಮಾತು ಮಾತಿಗೆ ಭಯೋತ್ಪಾದಕರು, ದೇಶದ್ರೋಹಿಗಳು, ರಜಾಕಾರರು ಅಂತ ಲೇವಡಿ ಮಾಡಿದಂತ ಹಸೀನಾ ಇವತ್ತು ತಾವು ಬದುಕಿಕೊಳ್ಳೋದಕ್ಕೆ ಓಡ್ ಹೋಗ್ಬೇಕಾದಂತಹ ಸ್ಥಿತಿ ಬಂತು.
ನಾಗರಿಕ ಸೇವಾ ಉದ್ಯೋಗಗಳಲ್ಲಿ ಈ ಹಿಂದೆ ಶೇಕಡ ಮೂವತ್ತರಷ್ಟು ಉದ್ಯೋಗಗಳನ್ನ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಗೆ ಮೀಸಲಿಡಲಾಗಿತ್ತು. Bangladesh ಸ್ಥಾಪನೆ ಹೊತ್ತಿನ ತೀರ್ಮಾನ ಅದಾಗಿತ್ತು. ಅಲ್ಲಿನ ಮೀಸಲಾತಿ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಸ್ವತಂತ್ರ ಹೋರಾಟಗಾರರ ಕುಟುಂಬದವರಿಗೆ ಶೇಕಡ ಮೂವತ್ತು, ಹಿಂದುಳಿದ ಪ್ರದೇಶಗಳಲ್ಲಿ ವಾಸಿಸುವವರಿಗೆ ಶೇಕಡ ಹತ್ತು, ಮಹಿಳೆಯರಿಗೆ ಶೇಕಡ ಹತ್ತು, ಹಾಗೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಶೇಕಡ ಐದು, ವಿಶೇಷ ಚೇತನರಿಗೆ ಶೇಕಡ ಒಂದು, ಹಾಗೆ ಮೀಸಲಲ್ಲದೆ ಇದ್ದದ್ದು ಶೇಕಡ ನಲವತ್ನಾಲ್ಕು. ಉದ್ಯೋಗಗಳ ಕೊರತೆ ಹೆಚ್ಚಾಗ್ತಾ ಈ ಮೀಸಲಾತಿ ಬಗ್ಗೆ ಆಕ್ರೋಶ ಏಳ್ತೊಡಗ್ತು. ಉದ್ಯೋಗಗಳನ್ನ ಸರ್ಕಾರದ ಅವಾಮಿ ಲೀಗ್ನ ಮತ್ತು Sheikh Hasina ಬೆಂಬಲಿಗರಿಗೆ ಕೊಡುವಂಥ ನೀತಿಯೊಂದು ಅಲಿಖಿತವಾಗಿ ಜಾರಿಯಲ್ಲಿದ್ದ ಹಾಗಿತ್ತು. ಇದೆಲ್ಲವೂ ಮೀಸಲಾತಿ ವಿರೋಧಿ ಹೋರಾಟಕ್ಕೆ ಕಾರಣ ಆಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಬಳಿಕ Sheikh Hasina ಸರ್ಕಾರ ಈ ಕೋಟಾ ವ್ಯವಸ್ಥೆಯನ್ನ ರದ್ದುಗೊಳಿಸಿತ್ತು. ಪರಿಣಿತರು ಹೇಳೋ ಹಾಗೆ Bangladesh ದಲ್ಲಿನ ಸ್ವತಂತ್ರ ಹೋರಾಟಗಾರರ ಸಂಖ್ಯೆ ನಿಜವಾಗಿಯೂ ಎಷ್ಟು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗಿನ ಜನಸಂಖ್ಯೆ ದೃಷ್ಟಿಯಿಂದ ಸ್ವತಂತ್ರ ಹೋರಾಟಗಾರರ ಸಂಖ್ಯೆ ಶೇಕಡ ಸೊನ್ನೆ ಪಾಯಿಂಟ್ ಒಂದ್ ಇರಬಹುದು. ಅವ್ರ ಕುಟುಂಬಸ್ಥರಿಗೆ ಶೇಕಡ ಮೂವತ್ತರಷ್ಟು ಮೀಸಲಾತಿ ಕೊಡೋದು ಯಾವುದೇ ದೃಷ್ಟಿಯಿಂದಲೂ ನ್ಯಾಯಯುತವಾದದ್ದಲ್ಲ ಅನ್ನೋದು ಪರಿಣಿತರವಾದ. ಆದ್ರೆ ಕೆಳ ನ್ಯಾಯಾಲಯ ಕಳೆದ ತಿಂಗಳು ಅದನ್ನ ಮರುಸ್ಥಾಪಿಸಿದ್ದೇ ಹಿಂಸಾಚಾರ ಕಾರಣ ಆಯ್ತು. ತೀವ್ರ ಹಿಂಸಾಚಾರಕ್ಕೆ ಕಾರಣವಾದಂತಹ ಈ ವಿವಾದಾತ್ಮಕ ಉದ್ಯೋಗ ಕೋಟ ವ್ಯವಸ್ಥೆಯನ್ನ Bangladesh ಸುಪ್ರೀಂ ಕೋರ್ಟ್ ಹಿಂಪಡೀತು. ಆದ್ರೆ ಶೇಕಡ ಮೂವತ್ತು ಅಂತ ಇದ್ದಿದ್ದನ್ನ ಶೇಕಡ ಐದಕ್ಕಿಳಿಸ್ತು ಹಾಗೂ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಶೇಕಡ ಎರಡು ಅಂತ ನಿಗದಿ ಮಾಡ್ತು. ಉಳಿದ ಶೇಕಡ ತೊಂಬತ್ಮೂರು ಮೀಸಲಿಲ್ಲದ ವರ್ಗವಾಗಿ ಬದಲಾಯಿತು. ಆದ್ರೆ ಅಷ್ಟೊತ್ತಿಗಾಗ್ಲೇ ಪ್ರತಿಭಟನಾಕಾರರ ಮೇಲೆ ಗೋಲಿಬಾರ್ ನಡೆದ ಪರಿಣಾಮವಾಗಿ ಪರಿಸ್ಥಿತಿ ಉದ್ವಿಗ್ನಗೊಂಡಿತು. ಇಡೀ ಸನ್ನಿವೇಶವೇ ಬದಲಾಗೋಯ್ತು. ಮಾತುಕತೆಗೂ ಒಪ್ಪಿರದಿದ್ದ ಹಸೀನಾ ಕಡೆಗೆ ಮಾತುಕತೆಗೆ ತಮ್ಮ ನಿವಾಸದ ಬಾಗಿಲು ತೆರೆದಿರುತ್ತೆ ಅಂತ ಹೇಳಿದ್ರು. ಆದ್ರೆ ಅಷ್ಟಾಗುವಾಗ ಸಮಯ ಮೀರ್ ಹೋಗಿತ್ತು. ಪ್ರತಿಭಟನಾಕಾರರ ನುಗ್ಗಿ ಬಾಗ್ಲಲ್ಲಿ ನಿಂತಿದ್ರು. ಹಸೀನಾ ಪಲಾಯನ ಮಾಡ್ಬೇಕಾಯ್ತು. ವಿದ್ಯಾರ್ಥಿಗಳ ಪ್ರತಿಭಟನೆ ಶಾಂತಿಯುತವಾಗಿದ್ದಂಥ ಹೊತ್ತಿನಲ್ಲಿ ಹಸೀನಾ ಸರ್ಕಾರ ರಾಜಕೀಯ ಮಾಡೋದ್ರಲ್ಲೇ ಮುಳುಗಿತ್ತು. ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ತನ್ನ ವಿರೋಧಿಗಳ, ವಿಪಕ್ಷದವರ ಪಿತೂರಿ ಅಂತ ಹೇಳ್ತಾ ಕಾಲಹರಣ ಮಾಡ್ತು. ಆಗಸ್ಟ್ ನಾಲ್ಕು ಭಾನುವಾರ ಅಂತೂ ವಿದ್ಯಾರ್ಥಿಗಳ ಮೇಲೆ ದಾಳಿ ಆಯ್ತಲ್ಲದೆ ಅವರನ್ನ ಭಯೋತ್ಪಾದಕರು ಅಂತ ಹಸೀನಾ ಟೀಕೆ ಮಾಡಿದ್ರು. ಅದರೊಂದಿಗೆ ಅವರು ಅಧಿಕಾರದ ಮದದಲ್ಲಿ ಮೇರೆ ಮೀರಿದಂತಾಗಿತ್ತು. ಅವರಿಗೆ ಪ್ರತಿಭಟನೆಯು ಅರ್ಥವಾದಾಗಿರ್ಲಿಲ್ಲ. ಪ್ರತಿಭಟನಾಕಾರರನ್ನ ಭಯೋತ್ಪಾದಕರು, ರಜಾಕಾರರು, ದೇಶದ್ರೋಹಿಗಳು ಅಂತ ಕರೆಯೋದ್ರ ವಿಪರೀತವು ಹಸೀನಾ ಗ್ರಹಿಕೆಗೆ ಸಿಕ್ಕಾಗಿರ್ಲಿಲ್ಲ. ಹಾಗೆ ವಿಶ್ವಾಸದ ದಾರಿಯನ್ನ ಸ್ವತಃ ಹಸೀನಾ ಮುಚ್ಚಾಕ್ದಂಗಿತ್ತು. ಸರ್ಕಾರದೊಂದಿಗೆ ಮಾತುಕತೆಗೆ ಬರೋದಿಕ್ಕೆ ಕಡೆಗೆ ಅವರಿಟ್ಟಂತ ಪ್ರಸ್ತಾವವನ್ನ ವಿದ್ಯಾರ್ಥಿಗಳು ತಿರಸ್ಕರಿಸಿದ್ರು. ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ದಮನಿಸೋದಿಕ್ಕೆ ಹಸೀನಾ ಸೇನೆಯನ್ನ ರಸ್ತೆಗಿಳಿಸಿದ್ರು, ವಿವಿಗಳಿಗೆ ನುಗ್ಗಿಸಿದ್ರು. ಇನ್ನೊಂದ್ ಕಡೆ ವಿದ್ಯಾರ್ಥಿಗಳ ಮೇಲೆ ಪೊಲೀಸರು ಗುಂಡು ಹಾರಿಸಿದ್ರು. ವಿದ್ಯಾರ್ಥಿಗಳ ಸಾವು ಸಂಭವಿಸಿತು. ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಒಂದು ಯುದ್ಧ ಅನ್ನುವಂತೆ ಬಿಂಬಿಸಲಾಯಿತು. ಹಸೀನಾ ವಿರುದ್ಧ ಸರ್ವಾಧಿಕಾರಿ ಅನ್ನುವಂಥ ಆರೋಪ ಮೊದಲಿನಿಂದಲೂ ಇತ್ತು. ಚುನಾವಣೆಗಳ ಮೂಲಕ ಆಯ್ಕೆಯಾಗಿ ಸರ್ಕಾರ ರಚನೆ ಮಾಡಿದ್ರು. ಚುನಾವಣೆಗಳ ಬಗ್ಗೆ ಅನುಮಾನಗಳೇ ಇದ್ವು ಅಲ್ಲಿ. Bangladesh ದಲ್ಲಿನ ಇವತ್ತಿನ ಸ್ಥಿತಿ ಭಾರತದಲ್ಲೂ ಕಳವಳಕ್ಕೆ ಕಾರಣ ಆಗಿದೆ. ಎರಡು ಅಕ್ಕಪಕ್ಕ ದೇಶಗಳ ನಡುವಿನ ಸಂಬಂಧ ಯಾವಾಗಲೂ ಉತ್ತಮವಾಗಿರಬೇಕಾಗಿರೋದು ಬಹಳ ಅಗತ್ಯ.
ಈಗ ಅಲ್ಲಿನ ಹದಗೆಟ್ಟ ಸ್ಥಿತಿ ಭಾರತದ ಮೇಲಿನ ಸಂಬಂಧದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು ಅನ್ನೋದು ಮುಂದಿನ ದಿನಗಳ ಚರ್ಚೆ ವಿಷಯವಾಗಲಿದೆ. ಇಲ್ಲಿ ಇನ್ನೊಂದು ವಿಚಾರನೂ ಇದೆ. ಭಾರತದೊಂದಿಗೆ ಸಂಪರ್ಕ ಇರುವಂತಹ ಯೋಜನೆಗಳನ್ನ ಸ್ಥಗಿತಗೊಳಿಸೋದಿಕ್ಕೆ Bangladesh ದ ಮೇಲೆ ಚೀನಾ ಒತ್ತಡ ಹೇರ್ತಾನೆ ಬಂದಿತ್ತು. ಇಂಧನ ವಿಚಾರವಾಗಿ Bangladesh ಭಾರತದೊಂದಿಗೆ ಒಪ್ಪಂದ ಮಾಡಿಕೊಂಡಿತ್ತು. ಜಾರ್ಖಂಡ್ನ ಗೊಡ್ಡಾದಲ್ಲಿನ ಅದಾನಿ ಸಮೂಹದ ವಿದ್ಯುತ್ ಸ್ಥಾವರದಿಂದ Bangladesh ಕ್ಕೆ ವಿದ್ಯುತ್ ಪೂರೈಕೆ ಸಂಬಂಧದ ಒಪ್ಪಂದ ಅದು. ಈ ಹಿನ್ನೆಲೆಯಲ್ಲಿ ಚೀನಾ I S I ಅಥವಾ ಇನ್ಯಾವುದನ್ನೋ ಬಳಸಿಕೊಂಡು ಬೇಹುಗಾರಿಕೆಯ ಕಣ್ಣನ್ನ Bangladesh ದ ಮೇಲಿಟ್ಟಿತ್ತು. Bangladesh ನ್ಯಾಷನಲ್ ಪಾರ್ಟಿ ಅಥವಾ Bangladesh ಜಮಾತೆ ಇಸ್ಲಾಮಿ ಇವುಗಳ ಪಾಲ್ಗೊಳ್ಳುವಿಕೆ ಇವೆಲ್ಲದರ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರನ್ನ ರಜಾಕಾರರು ಅಂತ Sheikh Hasina ಜರೆದ್ರು. ಅದೊಂದು ಪದಾನೇ ಕಡೆಗೆ ಅವರ ಹಣೆ ಬರವನ್ನೇ ಬದಲಿಸಿಬಿಟ್ಟಿದೆ. ಒಂದ್ ಕಡೆ Bangladesh ದ ಹದಗೆಟ್ಟ ಆರ್ಥಿಕ ಸ್ಥಿತಿಯನ್ನ ಚೀನಾ ತನ್ನ ಲಾಭಕ್ಕೆ ಬಳಸ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇರುವಾಗಲೇ Bangladesh ದಿಂದ ಹಸೀನಾ ಪಲಾಯನಗೈಯುವಂತ ಮಟ್ಟಕ್ಕೆ ದಂಗೆ ನಡೆದಿದೆ. ರಾಷ್ಟ್ರಪಿತ ಮುಜಿಬುರ್ ರೆಹಮಾನ್ ಅವರ ಪ್ರತಿಮೆಯನ್ನ Bangladesh ದಲ್ಲಿ ಒಡೆದು ಹಾಕಬಹುದು ಅಂತ ಯಾರೂ ಕೂಡ ಯೋಚಿಸೋದಿಕ್ಕೂ ಸಾಧ್ಯ ಇರಲಿಲ್ಲ. ಆದ್ರೆ ಅದು ನಡೆದು ಹೋಗ್ಬಿಟ್ಟಿದೆ. ದೇಶಕ್ಕೆ ಇಡೀ ದೇಶನೇ ರಸ್ತೆಗಿಳಿದಿತ್ತು. Sheikh Hasina ದೇಶ ಬಿಟ್ಟು ಪಲಾಯನ ಮಾಡ್ಬೇಕಾಗಿತ್ತು ಅಂತ ಯಾರೂ ಕೂಡ ಅನ್ಕೊಂಡಿರ್ಲೇ ಇಲ್ಲ. ಇದೆಲ್ಲದರ ನಡುವೆ ಭಾರತದ ಎದುರು ಈಗ ತಲೆದೂರಿರುವಂತಹ ಸವಾಲುಗಳೇನು? ಸೇನೆ ರಚಿಸಲಿರುವಂತಹ ಮಧ್ಯಂತರ ಸರ್ಕಾರದಲ್ಲಿ ಅವಾಮಿ ಲೀಗ್ನ ಜನ ಇರೋದಿಲ್ಲ. ಇದ್ರೆ Bangladesh ನ್ಯಾಷನಲ್ ಪಾರ್ಟಿ ಇಲ್ವೇ ಜಮಾತೆ ಇಸ್ಲಾಮಿಯವರು ಇರ್ತಾರೆ, ಸೇನೆಯ ನೆರವಿರಬಹುದು. ಆದ್ರೆ ಇದೆಲ್ಲದರ ಹಿಂದೆ ಯಾರಿರಲಿದ್ದಾರೆ ಮತ್ತು ಮುಂಬರುವಂತಹ ದಿನಗಳಲ್ಲಿ ಹೇಗ್ ಭಾರತದ ರಾಜತಾಂತ್ರಿಕತೆ ಇದನ್ನೆಲ್ಲ ನಿಭಾಯಿಸಲಿದೆ ಅನ್ನೋದು ಒಂದು ಕಡೆ ಆದ್ರೆ, ಚೀನಾ ಹೇಗ್ ತನ್ನ ಆಟವನ್ನ Bangladesh ದ ಹೊಸ ಸರ್ಕಾರದ ಬಳಿ ಹೂಡಲಿದೆ ಅನ್ನೋದು ಮತ್ತೊಂದು ಪ್ರಶ್ನೆ ಆಗಿದೆ. ಭಾರತದ ಎದುರು ಇರುವುದು ರಕ್ಷಣೆಯ ಸವಾಲ್ ಮಾತ್ರ ಅಲ್ಲ, Bangladesh ದೊಂದಿಗಿನ ವಾಣಿಜ್ಯಿಕ ಸಂಬಂಧ ಕೂಡ ಇಲ್ಲಿ ಬಹಳ ಮಹತ್ವಪೂರ್ಣದಾಗಿದೆ. ಆದ್ರೆ ಹೊಸ ಸರ್ಕಾರ ಭಾರತದ ಪರ ಧೋರಣೆಯದಾಗಿರೋದಿಲ್ಲ ಅನ್ನೋದು ಕಳವಳದ ಮೊದಲ ಕಾರಣ ಅನ್ನೋದು ವಿಶ್ಲೇಷಕರ ಅಭಿಪ್ರಾಯ ಆಗಿದೆ. ಹೊಸ ಸರ್ಕಾರ ಚೀನಾ ಕಡೆ ಬಲವುಳ್ಳದಾಗುವಾಗ ಭಾರತಕ್ಕೆ ಎದುರಾಗುವಂತಹ ಕಷ್ಟಗಳು ಚಿಂತೆ ಪಡಬೇಕಾದಂತಹ ಎರಡನೇ ಕಾರಣ ಆಗಲಿದೆ. ನೇಪಾಳವು ಕೂಡ ಈ ಹಂತದಲ್ಲಿ ಚೀನಾ ಜೊತೆಯಾಗ್ಲಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಭಾರತದ ಸುತ್ತಮುತ್ತ ಇರುವಂತಹ ಮಾಲ್ಡೀವ್ಸ್, ಶ್ರೀಲಂಕಾ, Bangladesh, ನೇಪಾಳ, ಪಾಕಿಸ್ತಾನ ಇವೆಲ್ಲದರ ಮೇಲೆಯೂ ಕೂಡ ಚೀನಾ ಪ್ರಭಾವ ಇದೆ. ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಕೀಯ ಸಮತೋಲನ ಸಾಧಿಸುವಂತಹ ಬಹುದೊಡ್ಡ ಸವಾಲು ಈಗ ಭಾರತದಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.